ಓಕೆ, ಸೊ ಇವತ್ತಿನ ಕ್ಲಾಸಲ್ಲಿ ನಾವೇನು ಕಲಿತಾ ಇದೀವಿ? ಸ್ಪೋಕನ್ ಇಂಗ್ಲಿಷ್ಗೆ ಬೇಕಾಗಿರುವಂತಹ ಬೇಸಿಕ್ ಮಟೀರಿಯಲ್ಸ್. ಬೇಸಿಕ್ ಮಟೀರಿಯಲ್ಸ್ ಏನು? ನಮಗೆ ಫ್ರೇಸಸ್ ಬೇಕು, ಅಂದ್ರೆ ಪದಗಳು. ಪದಗಳು ಅಂದ್ರೆ ಪದಗಳ ಗುಂಪು ಬೇಕು, ಅಥವಾ ಬರೀ ಪದಗಳೇ ಬೇಕಾಗ್ಬೋದು. ಆಮೇಲೆ ಅದನ್ನ ಪದಗಳನ್ನ ಸರಿಯಾಗಿ ಜೋಡಿಸೋದು ಹೇಗೆ, ಸೆಂಟೆನ್ಸ್ ಸ್ಟ್ರಕ್ಚರ್. ಸ್ಟ್ರಕ್ಚರ್ ಅಂದ್ರೆ ಏನು? ವರ್ಡ್ ಆರ್ಡರ್, ಯಾವ ಪದ ಎಲ್ಲಿ ಬರಬೇಕು ಅನ್ನೋದನ್ನ ಸರಿಯಾದ ರೀತಿಯಲ್ಲಿ ಜೋಡಿಸೋದು ಹೇಗೆ ಅನ್ನೋದನ್ನ ಕಲಿತಾ ಇದೀವಿ, ರೈಟ್? ಸೊ ಈಗ ಇದಕ್ಕೆ ನಾವು ಈ ಆರ್ಡರ್ ಏನ್ ಹೇಳ್ತೀವಿ, ಈ ಸೆಂಟೆನ್ಸ್ ಆರ್ಡರ್ಗೆ ಸಬ್ಜೆಕ್ಟ್ ವರ್ಬ್ ಆಬ್ಜೆಕ್ಟ್ ಅಂತ ಹೇಳ್ತೀವಿ, ಲೈಕ್ SVO. Subject ಅಂದ್ರೆ ನಾವು ಯಾವ ವಸ್ತುವಿನ ಬಗ್ಗೆ, ಯಾವ ವಸ್ತು, ವಿಷಯ, ವ್ಯಕ್ತಿ, ಸ್ಥಳ ಇದರ ಬಗ್ಗೆ ಮಾತಾಡ್ತೀವಿ, ಯಾವ್ದ್ರ ಬಗ್ಗೆ ನಾವು ಮಾತಾಡ್ತಿದೀವಿ ಅದು ಸಬ್ಜೆಕ್ಟ್ ಅಂತ ಆಗುತ್ತೆ, ವಿಷಯ ಕನ್ನಡದಲ್ಲಾದ್ರು. ವರ್ಬ್ ಅಂದ್ರೆ ನಾವು ಮಾಡುವಂತಹ ಕ್ರಿಯೆ ಅಥವಾ ನಮಗೆ ಆಗುವಂತಹ ಕ್ರಿಯೆ. ಆಬ್ಜೆಕ್ಟ್ ಅಂದ್ರೆ ಯಾವುದರ ಬಗ್ಗೆ ನಾವು ಮಾತಾಡ್ತಾ ಇದೀವಿ. ಓಕೆ, ಇದು ಬೇಸಿಕ್ ಸೆಂಟೆನ್ಸ್ ಸ್ಟ್ರಕ್ಚರ್. ಬೇಸಿಕ್ ಆಗಿ ತುಂಬಾ ದೊಡ್ಡ ಸೆಂಟೆನ್ಸ್ ಹೇಳಬೇಕಾದ್ರೆ ಸ್ವಲ್ಪ ಅಲ್ಪ ಸ್ವಲ್ಪ ಆ ಕಡೆ ಈ ಕಡೆ ಚೇಂಜ್ ಆಗ್ಬೋದು, ಬಟ್ ಬೇಸಿಕ್ ಆಗಿ ಇದೇ ಇರುತ್ತೆ, ಇದನ್ನ ಚೇಂಜ್ ಮಾಡೋ ಹಾಗಿಲ್ಲ. ಕನ್ನಡದಲ್ಲಿ ಹೇಗೆ ಬರುತ್ತೆ? Subject object verb, SOV, subject object verb ಅಂತಿದೆ. ಇಂಗ್ಲಿಷ್ ಅಲ್ಲಿ SVO. ಇದನ್ನ ಮಾತ್ರ ನೀವು ಫಾಲೋ ಮಾಡಬೇಕು. ಇದು ಸ್ವಲ್ಪ ಆಚೆ ಈಚೆ ಆಯ್ತು.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು, ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರೋರು ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಸೆಂಟೆನ್ಸ್ ರಾಂಗ್ ಆಗುತ್ತೆ. ಓಕೆ, ಗೊತ್ತಾಯ್ತಲ್ಲ? I eat apples, ನಾನು ಆಪಲ್ಗಳನ್ನ ತಿಂತೀನಿ, ನಾನು ತಿಂತೀನಿ ಆಪಲ್ ಅಂತ ನೀವೇ ಚೇಂಜ್ ಮಾಡ್ಕೊಳ್ಳಿ ಕನ್ನಡದಲ್ಲಿ ಹೇಳ್ಬೇಕಾದ್ರೆ. ಓಕೆನಾ? ನೆಕ್ಸ್ಟ್ ಈಗ ನಾನು ಹೇಳ್ದಲ್ಲ, ನೆಕ್ಸ್ಟ್ ಏನು ಫಸ್ಟ್ ನಮಗೆ ಬೇಕಾಗಿರೋದು ವೊಕ್ಯಾಬ್ಯುಲರಿ ಅಂತ ಹೇಳಿದೆ. ವೊಕ್ಯಾಬ್ಯುಲರಿ ನಿಮಗೆ ನಾನು ಹೇಳಿದಲ್ಲ ಫ್ರೇಸಸ್, ಪದಗಳ ಅರ್ಥ, ನಮ್ಮ ಕಣ್ಣಿಗೆ ಏನ್ ಕಾಣುತ್ತೆ ಅದೆಲ್ಲದ್ರದ್ದು ನಮಗೆ ಇಂಗ್ಲಿಷ್ ಅಲ್ಲಿ ಹೇಳಕ್ ಬರ್ಬೇಕು. ಉದಾಹರಣೆಗೆ ನಿಮ್ಮ ಮನೆಯಲ್ಲಿರುವ ವಸ್ತುಗಳಲ್ಲಿ ಸಾಮಾನ್ಯವಾಗಿ ನೀವು ಗಮನಿಸಿ, ಸಾಮಾನ್ಯವಾಗಿ ನಮ್ಮ ಮನೆಯಲ್ಲಿರುವ ವಸ್ತುಗಳು ಎಲ್ಲದಕ್ಕೂ ಇಂಗ್ಲಿಷ್ ಅಲ್ಲಿ ಹೆಸರಿರುತ್ತೆ ಆಲ್ಮೋಸ್ಟ್. ಮನೆಯಲ್ಲಿ ಎಲ್ಲಿ ನೋಡ್ರಿ, ಎಲ್ಲಿ ಬೇಕಾದ್ರೆ ನೋಡಿ, ಈಗ ಟಿವಿ, ಸೋಫಾ, ಚೇರ್, ಕುರ್ಚಿ, ಆಮೇಲೆ ಕರ್ಟನ್, ವಿಂಡೋ, ಡೋರ್, ಅಡಿಗೆ ಮನೆಗೆ ಹೋದ್ರೆ ಅಲ್ಲಿ ಒಂದಿಷ್ಟು ವಸ್ತುಗಳು ಎಲ್ಲದೂ ನಿಮಗೆ ಇಂಗ್ಲಿಷಲ್ಲೇ ಆಲ್ಮೋಸ್ಟ್ ಗೊತ್ತಿರುತ್ತೆ. ಒಂದು ಸೆಂಟೆನ್ಸ್ ಮಾಡ್ಬೇಕಾದ್ರೆ ಫಸ್ಟ್ ಅದು ಗೊತ್ತಾ ಅಂತ ಕೇಳಿ, ಅಲ್ಲಿ ನಮಗೆ ಕಾಣೋ ವಸ್ತು ನಮಗೆ ಅದನ್ನ ಇಂಗ್ಲಿಷಲ್ಲಿ ಹೇಳಕ್ಕಾಗುತ್ತಾ ಅಂತ ನೋಡ್ಬೇಕು. ಅದನ್ನ ಇಟ್ಕೊಂಡು ನಾವು ಸೆಂಟೆನ್ಸ್ ಮಾಡ್ಬೋದು. ಸೊ that is vocabulary, ಅಂದ್ರೆ ಪದಗಳು ಗೊತ್ತಿರಬೇಕು. ನೆಕ್ಸ್ಟ್ ಸೆಂಟೆನ್ಸ್, ಅದನ್ನ ಪದಗಳನ್ನ ಸೆಂಟೆನ್ಸ್ ಅಲ್ಲಿ ಹಾಕೋದು. ಓಕೆ, ಸೆಂಟೆನ್ಸ್ ಅಲ್ಲಿ ಹಾಕೋದು. ಅಂಡ್ ನೆಕ್ಸ್ಟ್ ಕ್ವೆಶನ್ಸ್, ಆ ಸೆಂಟೆನ್ಸ್ ಅಲ್ಲಿ ಕ್ವೆಶನ್ಸ್ ಹೇಗೆ ಮಾಡೋದು. ಇದು ಬೇಸಿಕ್ ಆಗಿ ನಾನು ಹೇಳ್ತಾ ಇರೋದು, ಅಡ್ವಾನ್ಸ್ ಲೆವೆಲ್ ಅಲ್ಲ, ಇಂಟರ್ಮೀಡಿಯೇಟ್ ಲೆವೆಲ್, ಬೇಸಿಕ್ ಲೆವೆಲ್ ಇಲ್ಲ. ಸಾಮಾನ್ಯವಾಗಿ ಇಷ್ಟೇ ಇಷ್ಟೇ ನಮಗೆ ಕಾಮನ್ ಆಗಿ ಇಂಗ್ಲಿಷ್ ಕನ್ನಡ ಮಾತಾಡಬೇಕಾದ್ರೂ ಬೇಕಾಗಿರೋದು ಇಷ್ಟೇ. ಓಕೆ, ಸೊ ವೊಕ್ಯಾಬುಲರಿಯನ್ನ ನಾವು ಎಲ್ಲಿ ಕಲಿತೀವಿ ಅಂತ ಹೇಳಿದ್ರೆ, ಈಗ ನನಗೆ ಬೇಕಾಗಿರೋದೇನು ಅದನ್ನ ಇಟ್ಕೊಂಡು ನಾವು ಸೆಂಟೆನ್ಸ್ ಮಾಡಬೇಕು. ಉದಾಹರಣೆಗೆ ನಾನು ಬಟ್ಟೆ, ನನಗೂ ಬಟ್ಟೆಗೆ ಏನ್ ಸಂಬಂಧ ಇದೆ? ಬಟ್ಟೆಯನ್ನ ನಾವು ಧರಿಸ್ತೀವಿ, ಬಟ್ಟೆಯನ್ನ ನಾವು ಹೊಲಿತೀವಿ, ಬಟ್ಟೆಯನ್ನ ವಾಶ್ ಮಾಡ್ತೀವಿ, ಬಟ್ಟೆಯನ್ನ ಹರಿತೀವಿ, ಬಟ್ಟೆಯನ್ನ ಬಿಸಾಕ್ತೀವಿ. ಇದೆಲ್ಲದೂ ಇಂಗ್ಲಿಷ್ ಅಲ್ಲಿ ನಿಮಗೆ ಹೇಳಕ್ ಗೊತ್ತಿರ್ಬೇಕು. ವರ್ಡ್ಸ್ ಅನ್ನ ಇಂಗ್ಲಿಷ್ ಅಲ್ಲಿ ಹೇಳಕ್ ಗೊತ್ತಿರ್ಬೇಕು. ಓಕೆ, ಬೇಸಿಕ್ ಸ್ಟ್ರಕ್ಚರ್ ಅದೇನೆ. ಅಂಡ್ ಈಗ ನಾನು ಹೇಳಿದಲ್ಲ, I, you, we, they, he, she, it, ಇದೆಲ್ಲ ಕರೆಕ್ಟ್ ಆಗಿ ಗೊತ್ತಿರ್ಬೇಕು ನಿಮಗೆ. ಇವಾಗ ಅದನ್ನ ನಾವು ಕರೆಕ್ಟ್ ಆಗಿ ಈ ವಿಷಯಗಳನ್ನ ಕರೆಕ್ಟ್ ಆಗಿ ನಾವು ತಿಳ್ಕೊಂಡ್ರೆ ಈಸಿಯಾಗಿ ನಾವು ಇಂಗ್ಲಿಷ್ ಅನ್ನ ಕಲಿಬಹುದು. ಓಕೆ, ಸೊ ಬೇಸಿಕ್ ಆಗಿ ನಮಗೆ ಗೊತ್ತಿರಬೇಕಾಗಿರೋದೇನು? ಸಬ್ಜೆಕ್ಟ್, ಯಾರ ಬಗ್ಗೆ ಮಾತಾಡ್ತಿದೀವಿ, ಏನು ಅದು ಮಾಡುವಂತ ಕ್ರಿಯೆ, ಆಮೇಲೆ ಅದರ ಆಬ್ಜೆಕ್ಟ್, ಅದಕ್ಕೆ ಸಂಬಂಧಪಟ್ಟಂತಹ ಆಬ್ಜೆಕ್ಟ್. ಈಗ ಇಲ್ಲಿ ನಾನು ಏನ್ ಹೇಳಕ್ ಬಂದೆ ಅಂದ್ರೆ, ಓಕೆ, ಸಬ್ಜೆಕ್ಟ್ ಇದರಲ್ಲಿ ಇದು ಆಲ್ಮೋಸ್ಟ್ ನಿಮಗೆ ನೆನಪಲ್ಲಿರುತ್ತೆ ಎಲ್ಲದು. I, you, we, they, he, she, it ಎಲ್ಲದೂ ನೆನಪಲ್ಲಿರುತ್ತೆ ಅಲ್ವಾ? ಅದು ಅಷ್ಟು ಬೇಗ ಮರೆಯೋದಿಲ್ಲ. ನಮಗೆ ತುಂಬಾ ಮುಖ್ಯವಾಗಿ ಬೇಕಾಗಿರೋದು ವರ್ಬ್. ವರ್ಬ್ ಅಂದ್ರೆ ಕ್ರಿಯೆ. ಕ್ರಿಯಾಪದಗಳು ಅಂತ ಹೇಳ್ಬೇಕಾದ್ರೆ, ಕ್ರಿಯಾಪದಗಳು ನಿಮಗೆ ಕನ್ನಡದಲ್ಲಿ ಎಷ್ಟು ಗೊತ್ತು ಅಂತ ಕೇಳಿದ್ರೆ ನೀವು ಏನ್ ಹೇಳ್ತೀರಾ? ಲೆಕ್ಕವಿಲ್ಲದಷ್ಟು. ಅದೇ ತರ ಮೈನ್ ವರ್ಬ್ಸ್ ಇದೆಯಲ್ಲ, ಅದು ಲೆಕ್ಕವಿಲ್ಲದಷ್ಟು ಇದೆ ಕನ್ನಡದಲ್ಲಾದ್ರೆ ಇಂಗ್ಲಿಷ್ ಅಲ್ಲಾಗ್ಲಿ. ಆದ್ರೆ ಕಾಮನ್ ಆಗಿ ನಾವು ಬಳಸುವಂತಹ ಪದಗಳನ್ನ, ಕ್ರಿಯಾಪದಗಳನ್ನ ನಾವು ನಮಗೆ ಹೇಳಲಿಕ್ಕೆ ಗೊತ್ತಿರಬೇಕು, ಅದರ ಮೀನಿಂಗ್ ಗೊತ್ತಿರಬೇಕು. ಕಾಮನ್ ಆಗಿ ಒಂದು ನಾನು ನಿಮಗೆ ಕೊಡೋದು ಒಂದು 200, 250, ಒಂದು 300 ಒಳಗೆ ಆ ಒಂದಷ್ಟು ವರ್ಡ್ಸ್ ಇದೆ. ಅದನ್ನ ಪದೇ ಪದೇ ಬಳಸೋದ್ರಿಂದ ಈ ಪದಕ್ಕೆ ಏನು ಮೀನಿಂಗು, ಇದಕ್ಕೆ ಏನು ಹೇಳೋದು. ಈಗ ನಾನು ನಿಂತ್ಕೊಂಡಿದ್ದೀನಿ, I am standing, stand ಅನ್ನೋದು ಒಂದು ಕ್ರಿಯಾಪದ. I am teaching, teach ಅನ್ನೋದು ಒಂದು ಕ್ರಿಯಾಪದ. ಸೊ ಸ್ಟ್ಯಾಂಡ್ ಅಂದ್ರೆ ನಿಮ್ಗೆ ಗೊತ್ತು, ಕಾಮನ್ ಆಗಿ ಗೊತ್ತು. ಸ್ಟ್ಯಾಂಡ್, ಸಿಟ್, ಟೀಚ್, ಆಮೇಲೆ ವರ್ಕ್, ಆಮೇಲೆ ಸ್ಪೀಕ್, ಇದೆಲ್ಲ ನಿಮಗೆ ಗೊತ್ತಿರ್ಬೋದು. ಗೊತ್ತಿಲ್ಲದೆ ಇರೋದು ಯಾವುದು ಅದನ್ನು ತಿಳ್ಕೋಬೇಕು ಅಲ್ವಾ? ಆಮೇಲೆ ಯಾವ್ದು ಗೊತ್ತು ಅದರ ರೂಪ ಚೇಂಜ್ ಆಗುತ್ತೆ, ಅದರ ಇದು ಚೇಂಜ್ ಆಗುತ್ತಲ್ಲ, ಟೆನ್ಸ್ ಚೇಂಜ್ ಆಗೋದು, ಅದು ಗೊತ್ತಿರ್ಬೇಕು. ಈಗ ಬೇಸಿಕಲಿ ನಾನು ಹೇಳೋದು ನೋಡಿ, ಸಬ್ಜೆಕ್ಟ್ ಆಲ್ರೆಡಿ ಗೊತ್ತಿರುತ್ತೆ, ವರ್ಬ್ ನಾವು ತಿಳ್ಕೋಬೇಕು. ಇಲ್ಲಿ ನಾನು ಧರಿಸು, ವೇರ್ ಅನ್ನೋದು ತಗೊಂಡಿದ್ದೀನಿ. ವೇರ್, ಸಿ ಸೆಂಟೆನ್ಸ್ ಹೇಗೆ ಮಾಡೋದು ಅಂತ ನಾನು ಹೇಳ್ಕೊಡ್ತಾ ಇದ್ದೀನಿ. ಕನೆಕ್ಟ್ ಆಗುತ್ತೆ, ಎಲ್ಲದಕ್ಕೂ ಕನೆಕ್ಟ್ ಆಗಬೇಕು. ಸಬ್ಜೆಕ್ಟ್ ನಾನು ಧರಿಸ್ತೀನಿ, ಏನನ್ನ ನಾನು ಧರಿಸ್ತೀನಿ, ಏನನ್ನ. ಸಿ ನಾನು ಇವಾಗ ಏನ್ ಧರಿಸ್ಕೊಂಡಿದ್ದೀನಿ? T shirt. ನಾನು ಧರಿಸ್ತೀನಿ, ಏನನ್ನ ಅನ್ನೋದು ಮುಖ್ಯ. ಓಕೆ, ಇಲ್ಲಿ ನಾನು ಅನ್ನೋದು ನಮಗೆ ಗೊತ್ತು. ಧರಿಸುವಂತಹ ವಸ್ತುಗಳ ಬಟ್ಟೆಗಳ ಆಲ್ಮೋಸ್ಟ್ ನಿಮಗೆ ಎಲ್ಲದೂ ಇಂಗ್ಲಿಷ್ ಅಲ್ಲಿ ಗೊತ್ತು ಅಲ್ವಾ? ಈಗ ನಾನು ಧರಿಸೋದು ಏನೇನಿದೆ? Shirt, T shirts, pants, shorts, sweaters, hoodies, jackets, coats, skirts. ನಾನಲ್ಲ, I mean ಎಲ್ಲರಿಗೂ ಸಂಬಂಧ ಸ್ಕರ್ಟ್ಸ್. ಇವೆಲ್ಲದೂ ಕನ್ನಡದ ಇಂಗ್ಲಿಷ್ ಅಲ್ಲಿ ಗೊತ್ತು ತಾನೆ ನಿಮಗೆ? ಹಾಗಾದ್ರೆ ನೀವು ತಿಳ್ಕೊಬೇಕಾಗಿರೋದೇನು ಮೇಯ್ನ್ ಆಗಿ ಇದು ವರ್ಬ್ಸ್ ಅಂದ್ರೆ ಏನರ್ಥ? ಇದು ಶರ್ಟ್, ಪ್ಯಾಂಟ್ ಇವೆಲ್ಲ ನಮಗೆ ಕನ್ನಡ ಇಂಗ್ಲಿಷ್ ಅಲ್ಲಿ ಗೊತ್ತು ಹೇಳಕ್ಕೆ, ನಾನು ಅಂತ ಹೇಳಕ್ಕೂ ಗೊತ್ತು. ಇದಕ್ಕೆ ಸಂಬಂಧಪಟ್ಟಂತಹ ಈ ಶರ್ಟ್ ಇದೆ, ಆ ಶರ್ಟ್ ಅನ್ನ ನಾನು ಏನ್ ಮಾಡಬಹುದು, ಶರ್ಟ್ ಅನ್ನ ಏನೇನ್ ಮಾಡ್ಬೋದು? ಶರ್ಟ್ ಅನ್ನ ಧರಿಸಬಹುದು, ಶರ್ಟ್ ಅನ್ನ ಹೊಲಿಬಹುದು, ಅಂದ್ರೆ ನಾವೆಲ್ಲ ಬೇರೆಯವರು ಹೊಲಿಬಹುದು, ಶರ್ಟ್ ಅನ್ನ ವಾಶ್ ಮಾಡ್ಬೋದು, ಶರ್ಟ್ ಅನ್ನ ಹರಿದು ಹಾಕ್ಬೋದು, ಶರ್ಟ್ ಅನ್ನ ಇನ್ನೊಬ್ಬರಿಗೆ ಕೊಡ್ಬೋದು, ಶರ್ಟ್ ಅನ್ನ ಗಿಫ್ಟ್ ಮಾಡ್ಬೋದು, ಅದೇ ಇನ್ನೊಬ್ರಿಗೆ ಕೊಡೋದು. ಆಮೇಲೆ ಶರ್ಟ್ ತಗೊಂಡು ಏನ್ ಮಾಡ್ಬೋದು ನಾವು? ಬಿಸಾಕ್ಬೋದು. ಇವೆಲ್ಲದಕ್ಕೂ ಪದಗಳು ಗೊತ್ತಿದೆಯಾ ನೋಡ್ಬೇಕು.
This is what you have to do. Okay, ಹಾಗಾಗಿ ನಮಗೆ ಮೇನ್ ಆಗಿ ನಾವು ಕಲಿಬೇಕಾಗಿರೋದು ವರ್ಬ್ಸ್. ಇದನ್ನ ನಾವು ಕಲಿತ್ರೆ ನಾವು ನಮಗೆ ಗೊತ್ತಿರೋ ಪದಗಳಿಗೆ ನಾವು ಕನೆಕ್ಟ್ ಮಾಡ್ತಾ ಹೋಗ್ಬೋದು. ಓಕೆ, ಸೊ ಈಗ ಇದನ್ನೇ ತಗೊಳ್ಳೋಣ, ಜಸ್ಟ್ ಸಿಂಪಲ್ ಎಕ್ಸಾಂಪಲ್ ತಗೊಳ್ಳೋಣ. I wear shirts. I wear shirts, ನಾನು ಶರ್ಟ್ಸ್ ಧರಿಸ್ತೀನಿ. I wear T shirts, ನಾನು ಟಿ ಶರ್ಟ್ಸ್ ಧರಿಸ್ತೀನಿ. I wear pants, ನಾನು ಪ್ಯಾಂಟ್ಸ್ ಧರಿಸ್ತೀನಿ. I wear shorts, ನಾನು ಶಾರ್ಟ್ಸ್ ಧರಿಸು ಅನ್ನೋದನ್ನ ಹಾಕೋತೀನಿ, ಧರಿಸ್ತೀನಿ. ಧರಿಸು ಅಂತ ನಾವು ಹೇಳಲ್ಲ, ಕಾಮನ್ ಆಗಿ ಹಾಕೋತೀನಿ ಅಂತ ಹೇಳ್ತೀವಿ. ನಾವು ಪ್ಯಾಂಟ್ ಹಾಕೋತೀನಿ, ಶರ್ಟ್ ಹಾಕೋತೀನಿ, ರೈಟ್? ಸ್ವೆಟರ್ ಹಾಕೋತೀನಿ ಚಳಿ ಆದಾಗ. ಹುಡೀಸ್, ಹುಡೀಸ್ ಅಂದ್ರೆ ಕ್ಯಾಪ್ ಬರುತ್ತಲ್ಲ ಅದು, I mean T shirt with cap ಬರುತ್ತಲ್ಲ, ಅದಕ್ಕೆ ಹುಡೀಸ್ ಅಂತೀವಿ. ಜಾಕೆಟ್ಸ್, ಜಾಕೆಟ್ಸ್ ಅಂದ್ರೆ ಜರ್ಕಿನ್ ಅಂತ ಏನ್ ಹೇಳ್ತೀವಿ. ಕೋಟ್ಸ್, ಕೋಟ್ಸ್ ಅಂದ್ರೆ ಗೊತ್ತು. ಓಕೆ, ಸೊ ಲೇಡೀಸ್ ನೀವೇನು ಧರಿಸ್ತೀರಾ ಅದನ್ನ ಈ ಕಡೆ ಹಾಕಿ. ಓಕೆ, ಈಗ ಲೇಡೀಸ್ ಧರಿಸುವಂಥದ್ದು ನೀವು ಹೇಳ್ಬೇಕಾದ್ರೆ I wear, ನೀವು ಲೇಡೀಸು ಇವೆಲ್ಲದನ್ನು ಹಾಕೋರು ಇರ್ತೀರಾ. ನೀವು ಇಲ್ಲ ನಾನು ಎಥ್ನಿಕ್ ವೇರ್ಸ್, ನಾನು ಮಾಡರ್ನ್ ಡ್ರೆಸ್ ಹಾಕಲ್ಲ ಅಂತ ಹೇಳಿದ್ರೆ ನೀವು ಹೇಳ್ಬೇಕು I wear saris, I wear saris. ಈಗ ನೀವು ಅನ್ಬೋದು ವೇರ್ ಅಂದ್ರೆ ಸರ್, ವೇರ್ ಅಂದ್ರೆ ಎಲ್ಲಿ ಅಂತಲ್ವಾ, where are you going? Yes, actually ಇದು ಎರಡು ಉಚ್ಚಾರಣೆ ಒಂದೇನೆ. ವೇರ್ ಎಲ್ಲಿ, ವೇರ್ ಧರಿಸು. ಇಂಗ್ಲಿಷಲ್ಲಿ ಹೋಮೋಫೋನ್ಸ್ ಅಂತ ತುಂಬಾ ಪದಗಳಿದೆ, ಸುಮಾರು 100-150 ಪದಗಳಿದ್ದಾವೆ. ಒಂದೇ ತರ ಉಚ್ಚಾರಣೆ ಇರುತ್ತೆ, ಸ್ಪೆಲ್ಲಿಂಗ್ ಬೇರೆ ಇರುತ್ತೆ. ಓಕೆ, ಅದು ನಮಗೆ ಸೆಂಟೆನ್ಸ್ ಅಲ್ಲಿ ಮತ್ತೆ ಕಾಂಟೆಕ್ಸ್ಟ್ ಅಲ್ಲಿ ಗೊತ್ತಾಗಬೇಕು. I wear saris, I wear kurtas. So ನಿಮಗೆ ಆಲ್ರೆಡಿ ಇವೆಲ್ಲ ಗೊತ್ತು. ಆಬ್ಜೆಕ್ಟ್ಸ್ ಕಾಮನ್ ಆಗಿರೋದು ನಾನು ಹೇಳ್ತಾ ಇರೋದು, ಕಾಮನ್ ಆಗಿರೋದು ಕಲ್ತು ಆಮೇಲೆ ಅದು ನನಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ ಇಂಗ್ಲಿಷ್ ಅಲ್ಲಿ ಸಪರೇಟ್ ಕಲಿಬೋದು. ನೀವು ಕಲಿಬೇಕಾಗಿರೋದು ಇದು. I wear saris ನಾನು ಹೇಳ್ದಲ್ಲ, ಈಗ ನಾನು ಧರಿಸೋದು ಮಾತ್ರ ಅಲ್ಲ, I wear shirts ಅಂತಿದೆಯಲ್ವಾ, ಈಗ ನಾನು ಇಲ್ಲಿ ವೇರ್ ತೆಗೆದ್ಬಿಟ್ಟು ಇನ್ನೇನೇನು ಹಾಕ್ಬೋದು? I wash shirts, ನಾನು ಶರ್ಟ್ ಒಗಿತೀನಿ. I stitch shirts. Okay, and I gift, gift ಅನ್ನೋದು is main word. I gift shirts to my friends, I gift shirts to my relatives. ಅಥವಾ I throw shirts or like I dispose ಅಂತ ಹೇಳ್ಬೋದು. I throw old shirts or I do something with my old shirts. So ನೀವು ತುಂಬಾ ಫೋಕಸ್ ಮಾಡಬೇಕಾಗಿರೋದು ಏನು, ಯಾವ ಸೆಕ್ಷನ್ ಇದು? ಈಗ ಬೇಸಿಕ್ ಲೆವೆಲ್ ಅಲ್ಲಿ ಅಂದ್ರೆ ಒಂದೊಂದು ಕ್ರಿಯೆಗೆ ಏನೇನು ಹೇಳ್ತಾರೆ, ಯಾಕಂದ್ರೆ ನಿಮಗೆ ಆಬ್ಜೆಕ್ಟ್ಸ್ ಆಲ್ರೆಡಿ ಗೊತ್ತು ಅಲ್ವಾ, ಆಬ್ಜೆಕ್ಟ್ಸ್ ಆಲ್ರೆಡಿ ಗೊತ್ತು. ಅಥವಾ ನಿಮಗೆ ಏನ್ ಗೊತ್ತಿಲ್ಲ, ಕಂಪ್ಯೂಟರ್ ಗೊತ್ತಿಲ್ವಾ, ಸೆಲ್ ಫೋನ್ ಗೊತ್ತಿಲ್ವಾ, ಪೆನ್ ಗೊತ್ತಿಲ್ವಾ, ಪೆನ್ಸಿಲ್ ಗೊತ್ತಿಲ್ವಾ, ಇವೆಲ್ಲ ಇಂಗ್ಲೀಷಲ್ಲೇ ಇದೆ. ಬುಕ್, ನೋಟ್ಬುಕ್, ಟೇಬಲ್ ಎಲ್ಲ ಇದೆ. ಆ ವಸ್ತುಗಳ ಜೊತೆಗೆ ನೀವು ಏನ್ ಮಾಡ್ತೀರಾ ಅನ್ನೋದು ಮುಖ್ಯ. ಈಗ ಒಂದು ಪುಸ್ತಕ ಅಂತ ಇದೆ, ಅ ಬುಕ್, ಬುಕ್ ನನಗೆ ಗೊತ್ತು. ಬುಕ್ ಇಟ್ಕೊಂಡು ಏನೇನ್ ಮಾಡ್ತೀರಾ?
ಬುಕ್ ಇಟ್ಕೊಂಡು ಏನೇನು ಮಾಡೋದು ಕನ್ನಡದಲ್ಲಿ? ಕನ್ನಡದಲ್ಲೇ ಸೆಂಟೆನ್ಸ್ ಅಲ್ಲಿ ಬುಕ್ ಅನ್ನ ಓದ್ಬೋದು, ಬುಕ್ ಅಲ್ಲಿ ಬರಿಬೋದು, ಬುಕ್ ಅನ್ನ ಖರೀದಿ ಮಾಡ್ಬೋದು, ಬುಕ್ ಅನ್ನ ಮಾರ್ಬೋದು, ಬುಕ್ಕಲ್ಲಿರೋ ಪೇಜ್ ಹರಿಬೋದು, ಬುಕ್ಕನ್ನ ಇನ್ನೊಬ್ಬರಿಗೆ ಗಿಫ್ಟ್ ಆಗಿ ಕೊಡ್ಬೋದು, ರೈಟ್? ಬುಕ್ಕನ್ನ ನಾವೇ ಬರಿಬೋದು, ಪುಸ್ತಕವನ್ನ ಬರಿಬೋದು ಲೇಖಕರು. ಓಕೆ, ಬುಕ್ ಅನ್ನೋದು ಒಂದು ವಸ್ತು ಆದ್ರೆ ಅದಕ್ಕೆ ಸಂಬಂಧಪಟ್ಟಂತಹ ಕ್ರಿಯಾಪದಗಳು ನಮಗೆ ಮುಖ್ಯ ಸಾಮಾನ್ಯವಾಗಿ. ಇದು ಬೇಸಿಕ್ ಆಗಿ ಕಲಿಬೇಕಾಗಿರುತ್ತೆ. ಓಕೆ, ಅರ್ಥ ಆಯ್ತಲ್ಲ? ಸೊ ಹಂತ ಹಂತವಾಗಿ ನಾವು ಕಲಿಬೇಕಂತ ಹೇಳಿದ್ರೆ ಹೀಗೆ ಕಲಿಬೇಕು. ಈಗ ಇಲ್ಲಿ ನಾವು ಚೇಂಜಸ್ ಬರುತ್ತೆ ನೋಡಿ. ಇಲ್ಲಿ I wear, you wear, we wear, they wear, but he wears, she wears. ಇಲ್ಲಿ ಎಸ್ ಯಾಕಿದೆ ಅನ್ನೋದು ಇದು ಗ್ರಾಮರ್ ಅಲ್ಲಿ ಬರುತ್ತೆ ನಮಗೆ. ಓಕೆ, ಅರ್ಥ ಆಗ್ತಿದೆಯಲ್ಲ? ಸೊ ಆಮೇಲೆ ಇಂಗ್ಲಿಷಿಗೂ ಕನ್ನಡಕ್ಕೂ ಇರೋ ವ್ಯತ್ಯಾಸ ಒಂದು ಸಣ್ಣದೊಂದು ವ್ಯತ್ಯಾಸ ಇದೆ. ಈಗ ನಾವು ಸೆಂಟೆನ್ಸ್ ಮಾಡಬೇಕಾದ್ರೂ ಈ ವ್ಯತ್ಯಾಸ ನಮಗೆ ಗೊತ್ತಿರಬೇಕು. ಓಕೆ, ಈ ವ್ಯತ್ಯಾಸ ಈಗ ಗೊತ್ತಾಯ್ತಲ್ಲ ನಿಮಗೆ. ಸೆಂಟೆನ್ಸ್ ಮಾಡ್ಲಿಕ್ಕೆ ನಮಗೆ ಏನ್ ಬೇಕು? ಕ್ರಿಯಾಪದಗಳು ತುಂಬಾ ಮುಖ್ಯ. ನಿಮಗೆ ಆಲ್ರೆಡಿ ಆಬ್ಜೆಕ್ಟ್ಸ್ ನಿಮ್ ಕಣ್ಣೆದುರಿಗಿದೆ. ಇಂಗ್ಲಿಷ್ ಕಣ್ಣೆದುರಿಗಿರುವಂತಹ ಸುಮಾರು ಆಬ್ಜೆಕ್ಟ್ಸ್ ನಿಮಗೆ ಆಬ್ಜೆಕ್ಟ್ಸ್ ವಿಷಯ, ಆಬ್ಜೆಕ್ಟ್ಸ್ ಅಂದ್ರೆ ವಸ್ತುಗಳೇ ಆಗ್ಬೇಕು ಅಂತಿಲ್ಲ, ಬೇರೆ ಇನ್ನೂ ಆಗುತ್ತೆ. ಸೆಂಟೆನ್ಸ್ ಅಲ್ಲಿ ಆಬ್ಜೆಕ್ಟ್ ಅಂತ ಬಂದಾಗ ಬೇರೆ. ಬಟ್ ನಾನು ಈಗ ಜಸ್ಟ್ ನಿಮಗೆ ವಸ್ತುಗಳ ಹೆಸರು ಹೇಳ್ತಾ ಇದ್ದೀನಿ, ವಸ್ತುಗಳನ್ನ ಇಟ್ಕೊಂಡು ಹೇಳ್ತಾ ಇದ್ದೀನಿ. ಅದನ್ನ ನಾವು ಸೆಂಟೆನ್ಸ್ ಅಲ್ಲಿ ಹೆಂಗ್ ಕನೆಕ್ಟ್ ಮಾಡ್ಬೋದು ಅನ್ನೋದನ್ನ. ಓಕೆ, ಈಗ ಆಪಲ್ ಕೊಟ್ರೆ ಇದನ್ನು ಒಂದು ಸೆಂಟೆನ್ಸ್ ಮಾಡಿ ಅಂತ ಹೇಳಿದ್ರೆ, ನಾನು ಆಪಲ್ ತಿಂತೀನಿ, ನನಗೆ ಆಪಲ್ ಇಷ್ಟ, I like apples. ಇಷ್ಟ ಅನ್ನೋದು ಒಂದು ಕ್ರಿಯಾಪದ ನಿಮಗೆ ಹೊಸದಾಗಿ ಹುಡುಕ್ಬೇಕಷ್ಟೇ. ಐ ಯಾವ್ದು ಗೊತ್ತು? ಆಪಲ್ ಇದೆ. ನಾನು ಆಪಲ್ ನೆಗೆಟಿವ್ಲಿ, ನನಗೆ ಆಪಲ್ ಇಷ್ಟ. ನಾನು ಆಪಲ್ ನಲ್ಲಿ ಏನೇನು ಮಾಡ್ಬೋದು ಹೇಳಿ? ಆಪಲ್ನ ನಾವು ಖರೀದಿ ಮಾಡ್ಬೋದು, ಆಪಲ್ ಒಬ್ರಿಗೆ ಕೊಡ್ಬೋದು, ಆಪಲ್ನ ನಾವು ತಿನ್ಬೋದು, ಆಪಲ್ನ ನಾವು ಕಟ್ ಮಾಡ್ಬೋದು, ರೈಟ್? ಆಪಲ್ನ ನಾವು ಕ್ರಶ್ ಮಾಡ್ಬೋದು, ಆಪಲ್ನ ನಾವು ಮಿಕ್ಸಿಯಲ್ಲಿ ಹಾಕಿ ಜ್ಯೂಸ್ ಮಾಡ್ಬೋದು, ರೈಟ್? ಅದು ವಸ್ತು ನಮಗೆ ಗೊತ್ತು. ಬಟ್ ಆ ವಸ್ತು ಇಟ್ಕೊಂಡು ಏನೇನು ಮಾಡ್ಬೋದು ಅನ್ನೋದು ನಮಗೆ ಗೊತ್ತಿರ್ಬೇಕಲ್ವಾ? ಅದನ್ನ ಹೇಳಕ್ ಗೊತ್ತಿರ್ಬೇಕಲ್ವಾ? ಅದು ನಿಮಗೆ ವರ್ಬ್ ಅಂತ ಹೇಳ್ತೀವಿ. ವರ್ಬ್ ಅಂದ್ರೆ ಕ್ರಿಯಾಪದ. ವರ್ಬ್ ತುಂಬಾ ಸುಮಾರು ನಾನು ಹೇಳ್ದಲ್ಲ, ಅದಕ್ಕೆ PDF ಬರುತ್ತೆ. ನೆಕ್ಸ್ಟ್ ಕ್ಲಾಸಲ್ಲಿ ವರ್ಬ್ಸ್ ಏನೇನು ಅನ್ನೋದನ್ನ ತೋರಿಸ್ತೀನಿ. ಈಗ ಇನ್ನೊಂದು ವಿಷಯಕ್ಕೆ ಹೋಗೋಣ. ಇನ್ನು ತುಂಬಾ ಮುಖ್ಯವಾಗಿ ನಮಗೆ ಫೋಕಸ್ ಮಾಡಬೇಕಾಗಿರೋದು, ನಾನು ಹೇಳಿದ್ನಲ್ಲ, is, am, are, am, is, are, was, were, will be. ಇದು ತುಂಬಾ ಮುಖ್ಯ. ಯಾಕೆಂದ್ರೆ ಇದು ಕನ್ನಡದಲ್ಲಿ ಇದು ಇದೆಯೋ ಇಲ್ವೋ ಅನ್ನೋದು ಬಹಳ ಮುಖ್ಯ. ಇದೆ, ಆದ್ರೆ ಅದು ನಮಗೆ ವಿಶೇಷ, ಅದು ಇಂಡಿವಿಜುವಲ್ ಆಗಿ ಆ ಪದ ಎದ್ದು ಕಾಣಲ್ಲ ಕನ್ನಡ ಸೆಂಟೆನ್ಸ್ ಅಲ್ಲಿ. ಈಗ ಉದಾಹರಣೆಗೆ, ಈಗ ನಾನು ಟೀಚರ್ ಅಂತ ನಾನು ಹೇಳ್ತೀನಲ್ಲ, ನೀವೇನ್ ಮಾಡ್ಕೊಂಡಿದ್ದೀರಾ ಅಂತ ಕೇಳಿದಾಗ ನಾನು ಟೀಚರ್ ಅಂತ ಹೇಳ್ತೀನಿ. ಅಥವಾ ನೀವು ಫಾರ್ಮರ್ ಅಂತ ನೀವು ಹೇಳ್ತೀರಾ, ನಾನು ರೈತ. ಅಥವಾ ನೀವು ಇನ್ನೇನಾದ್ರು ನಾ ಇಂಜಿನಿಯರ್ ಆಗಿದ್ರೆ ನಾನು ಇಂಜಿನಿಯರ್, ಬಿಸ್ನೆಸ್ ಮ್ಯಾನ್ ಆಗಿದ್ರೆ ನಾನು ಬಿಸ್ನೆಸ್ ಮ್ಯಾನ್, ನಾನು ಬಿಸ್ನೆಸ್ ಮ್ಯಾನ್, ನಾನು ರೈತ, ನಾನು ಟೀಚರು, ನಾನು ಡಾಕ್ಟರು ಅಂತ ಅಷ್ಟೇ ನಾವು ಆಡು ಭಾಷೆಯಲ್ಲಿ ಹೇಳ್ತೀವಿ. ಆದ್ರೆ ಇಂಗ್ಲಿಷ್ ಅಲ್ಲಿ ಅದೇ ತರ ಟ್ರಾನ್ಸ್ಲೇಟ್ ಮಾಡೋಕ್ಕಾಗಲ್ಲ. ನಾನು I teacher, I teacher ಅಲ್ಲ, that is wrong. I am a teacher. ಹಾಗಾದ್ರೆ ನೀವು ನಾನು ಟೀಚರ್ ಇದೀನಿ. ಆಕ್ಚುಲಿ ಈ ಆಮ್ ಅಂದ್ರೆ ಏನು? ಇದೀನಿ. I am a teacher.
I am teaching, ನಾನು ಟೀಚ್ ಮಾಡ್ತಾ ಇದ್ದೀನಿ. I am happy. ಇದು ಬಹಳ ಮುಖ್ಯ ನೋಡಿ, ತುಂಬಾ ಮಿಸ್ಟೇಕ್ ಮಾಡೋದು ಇಲ್ಲೇನೆ. ಎಲ್ಲರೂ ಮಿಸ್ಟೇಕ್ ಮಾಡೋದು ಬೇಸಿಕ್ ಲೆವೆಲ್ ಅಲ್ಲ, ಇಂಗ್ಲಿಷ್ ಸ್ವಲ್ಪ ಸ್ವಲ್ಪ ಗೊತ್ತಿದೆ ಅಂತ ಹೇಳ್ಕೊಳ್ಳೋರು ಸಹ ಇಲ್ಲೇ ಮಿಸ್ಟೇಕ್ ಮಾಡ್ತಾರೆ. I am happy, I am teaching, I am a teacher. ಇದೀನಿ ಅನ್ನೋದನ್ನ ನೀವು ಎಲ್ಲೆಲ್ಲಿ ಬಳಸ್ತೀರಿ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ಬೇಕಾದ್ರೆ ನೀವು ಆಮೇಲೆ ಅದನ್ನ ಬಾಯ್ಪಾಠನೆ ಮಾಡ್ಬೋದು. ಎಲ್ಲಾ ಸೆಂಟೆನ್ಸ್ ಅಲ್ಲಿ, ಯಾವುದೇ ಸೆಂಟೆನ್ಸ್ ಅಲ್ಲಿ ನೀವು ಇದೀನಿ ಅಂತ ಬಳಸಿದ್ರೆ ಅಲ್ಲಿ ನಾವು ಆಮ್ ಬಳಸಲೇಬೇಕು. ಓಕೆ, ನಾನು ಮನೇಲಿದ್ದೀನಿ, I am at home, I at home ಅಲ್ಲ. ನಾನು ಓದ್ತಾ ಇದ್ದೀನಿ, I am studying, I studying ಅಲ್ಲ. ನಾನು ಖುಷಿಯಾಗಿದ್ದೀನಿ, I am happy, I happy ಅಲ್ಲ. ನನಗೆ ದುಃಖ ಆಗಿದೆ, I am upset, I upset ಅಲ್ಲ. ನನಗೆ ಸುಸ್ತಾಗಿದೆ, I am tired, I tired ಅಲ್ಲ. ಇದು ಕರೆಕ್ಟ್ ಆಗಿ ನೆನ್ಪಿಟ್ಕೊಳ್ಳಿ, ಯೂಸ್ ಮಾಡೋಕ್ಕೆ ಗೊತ್ತಿರಬೇಕು. ಹಾಗಂತ ಎಲ್ಲದಕ್ಕೂ ಆಮ್ ಯೂಸ್ ಮಾಡೋದಲ್ಲ. ಎಲ್ಲಿ ಯೂಸ್ ನಾನು ಹೇಳ್ತಾ ಇರೋದು ಆಮ್ಗೆ ನಾವು ಇದೀನಿ ಯಾವ್ಯಾವ ಸೆಂಟೆನ್ಸ್ ಅಲ್ಲಿ ನೀವು ಹೇಳ್ತೀರಾ ಅಲ್ಲಿ ಮಾತ್ರ ನೀವು ಆಮ್ ಬಳಸಬೇಕು. ಓಕೆ, ಅದ್ ಬಿಟ್ಬಿಟ್ಟು ನೀವು ನಾನು ನಾಳೆ ಆಫೀಸಿಗೆ ಹೋಗ್ತೀನಿ, I am go to office. ಹೇಗೆ ನಾನು ನಾಳೆ ಆಫೀಸಿಗೆ ಹೋಗು ಇದೀನಿ ಅಂತ ಹೇಳ್ತೀರಾ? ಇಲ್ಲ ತಾನೆ. ಹೋಗ್ತೀನಿ ಇದೀನಿ ಅಂತ ಹೇಳ್ತೀರಾ? ಇಲ್ಲ. ನಾನು ನಾಳೆ ಆಫೀಸಿಗೆ ಹೋಗ್ತೀನಿ, I will go to office tomorrow. ಅಥವಾ ನಾನು ಪ್ರತಿದಿನ ಆಫೀಸ್ಗೆ ಹೋಗ್ತೀನಿ, I go to office every day. I am go to ಅಲ್ಲ. ತಪ್ಪಾಗಿ ಬಳಸೋದನ್ನ ಹೆಂಗೆ ತಪ್ಪು ಏನು ಬರುತ್ತೆ ಅನ್ನೋದು ಗೊತ್ತಿರ್ಬೇಕು ನಿಮಗೆ, ಆಮೇಲೆ ಸರಿ ಯಾವುದು ಅನ್ನೋದು ಗೊತ್ತಿರಬೇಕು. I am ಆಯ್ತಾ. ನೆಕ್ಸ್ಟ್ you are. ಐಗೆ ನಾವು ಆಮ್ ಯೂಸ್ ಮಾಡ್ತೀವಿ. ಐ ಎಲ್ಲ ಕಡೆ ಆಮ್ ಯೂಸ್ ಮಾಡ್ಬೇಕಾ? ಇಲ್ಲ. ಇದೀನಿ, ನೀವೆಲ್ಲ ಕಡೆ ಇದೀನಿ ಯೂಸ್ ಮಾಡ್ತೀರಾ ಐಗೆ? ನಾನು ಸಂತೋಷವಾಗಿದ್ದೀನಿ, ಓಕೆ. ನಾನು ನಾಳೆಗೆ, ಅದೇ ನಾನು ಹೇಳಿದೆ, ನಾಳೆ ನಾನು ಮಾರ್ಕೆಟ್ಗೆ ಹೋಗ್ತೀನಿ ಇದೀನಿ ಅಂತ ಹೇಳ್ತೀರಾ? ಹೋಗ್ತಾ ಇದ್ದೀನಿ ಅಂತ ಬಳಸ್ಬೋದು. ಹೋಗ್ತಾ ಇದ್ದೀನಿ ಅಂತ ಬಳಸಿದ್ರೆ ನೀವು ಹೇಳ್ಬೇಕು I am going to market ಅಂತಾನೆ ಹೇಳ್ಬೇಕು. ಮೈಂಡಲ್ಲಿ ಇಟ್ಕೊಳ್ಳಿ, ಇದೀನಿ ಅನ್ನೋದು ನನಗೆ ಮಾತ್ರ. ಇದಾಳೆ, ಇದಾನೆ, ಇದಾರೆ ಅಂತಿದ್ದಾಗ ಅವರಿಗೆ ನೀವೇನ್ ಬಳಸ್ಬೇಕು ನೋಡಿ. ನೀನು ಇದೀಯಾ, ನೀನು ಇದೀಯಾ ಒಬ್ಬ ಸ್ಟೂಡೆಂಟ್. ಇಲ್ಲಿ ಎ ಯಾಕೆ ಬಳಸ್ತೀವಿ ಅಂತ ಹೇಳಿದ್ರೆ ಒಬ್ಬ, ಒಬ್ಬ ಒಂದು ವಸ್ತು, ಒಂದು ವಿಷಯ, ಒಬ್ಬ ವ್ಯಕ್ತಿ, ಒಬ್ಬ ಪ್ರೊಫೆಷನ್ ಹೇಳ್ಬೇಕಾದ್ರೆ ಎ ಅಂತ ಬಳಸ್ತೀವಿ. ಎ ಅಂತ ಹೇಳ್ಬೋದು. You are a student, ನೀನು ಒಬ್ಬ ವಿದ್ಯಾರ್ಥಿ ಇದೀಯಾ. You a student are ಅಲ್ಲ, ಅಥವಾ you a student wrong, you are a student. ಅಂದ್ರೆ ಕನ್ನಡದಲ್ಲಿ ಬಳಸ್ಬೇಕಾದ್ರೆ ನೀನೊಬ್ಬ ವಿದ್ಯಾರ್ಥಿ ಅಂತ ಹೇಳ್ತೀವಿ ಹೊರತು ನೀನೊಬ್ಬ ವಿದ್ಯಾರ್ಥಿ ಇದೀಯಾ, ಇದೀಯಾ ಆಲ್ರೆಡಿ ಇರುತ್ತೆ ಅದರಲ್ಲಿ, ಬಟ್ ನಾವು ಹೇಳ್ಬೇಕಾದ್ರೆ ಬಳಸಲ್ಲ ಅಷ್ಟೇ ಕನ್ನಡದಲ್ಲಿ. ಇಂಗ್ಲಿಷ್ ಅಲ್ಲಿ it's must and should. You cannot make a sentence without these to be verbs, be verbs ಅಂತ ಹೇಳ್ತೀವಿ. ಇದಕ್ಕೆ ಬಿ ವರ್ಬ್ಸ್ ಅಂತ ಹೇಳ್ತೀವಿ. ಇದೇನು ತಲೆ ಕೆಡಿಸ್ಕೋಬೇಡಿ, ನಿಮ್ಗೆ ಇದು ಗೊತ್ತಿದ್ರೆ ಸಾಕು. ಇದು ಮೇಲ್ಗಡೆ ಟೈಟಲ್ ಗೊತ್ತಿದ್ರೆ ತುಂಬಾ ಒಳ್ಳೇದು. You are a student, ನೀನೊಬ್ಬ ವಿದ್ಯಾರ್ಥಿ. You are studying, ನೀನು ಓದ್ತಾ ಇದೀಯಾ. ಸ್ಟಡಿಂಗ್ ಅಂದ್ರೆ ವ್ಯಾಸಂಗ ಮಾಡುವುದು ಅಥವಾ ಅಧ್ಯಯನ ಮಾಡುವುದು. ರೀಡಿಂಗ್ ಅಂದ್ರೆ ಜಸ್ಟ್ ರೀಡಿಂಗ್ ಅಂದ್ರೆ ಓದೋದು, ಓದೋದು ಅಂದ್ರೆ ಇಲ್ಲಿ ಬರ್ದಿರೋದು ಓದೋದು, ಇದನ್ನ ಸ್ಟಡಿ ಮಾಡೋದಲ್ಲ. You are happy, ನೀನ್ ಖುಷಿಯಾಗಿದೆಯಾ. We are players, we ಅಂದ್ರೆ ನಾವು, we are players, we are happy, we are playing.
They are children, they are playing. Okay, ಇಲ್ಲಿ ಆರ್ ಯಾಕೆ ಬಳಸಿದೀವಿ? ನೀನು ಒಬ್ಬ ವಿದ್ಯಾರ್ಥಿ ಇದೀಯಾ, ನೀನು ಓದ್ತಾ ಇದೀಯಾ, ನೀನು ಸಂತೋಷವಾಗಿ ಇದೀಯಾ. ಸೊ ಇಲ್ಲೂ ಇದೀಯಾ ಇದೆ, ಬಟ್ ನಾವು ಆಡು ಭಾಷೆಯಲ್ಲಿ ಬಳಸಲ್ಲ. ನಾವು ಆಟಗಾರರು ಅಷ್ಟಿದ್ರು ಸಾಕು, ಬಟ್ ಇದೀವಿ ಅನ್ನೋದು ಇದೆ. ನಾವು ಆಟಗಾರರಿದ್ದೀವಿ, ನಾವು ಆಟವಾಡ್ತಿದೀವಿ, ನಾವು ಸಂತೋಷವಾಗಿದ್ದೀವಿ, ಅವರು ಮಕ್ಕಳು ಇದ್ದಾರೆ, ಅವರು ಆಟವಾಡ್ತಿದ್ದಾರೆ, ಅವರು ಸಂತೋಷವಾಗಿದ್ದಾರೆ. ಗೊತ್ತಾಯ್ತಾ? ಐಗೆ ಆಮ್, you, V, ದೇಗೆ ಆರ್ ಬಳಸ್ತೀವಿ. ಎಲ್ಲಿ? ಇದೀಯಾ, ಇದೀವಿ, ಇದೀಯಾ, ಇದೀಯಾ, ಇದೀನಿ, ಏನಿದು ಇದಾರೆ. ಇದಕ್ಕೆ ನಾವು ಇದೀನಿಗೆ ಏನ್ ಬಳಸ್ತೀವಿ? ಆಮ್. ಇದೀಯಾ, ನೀನ್ ಇದೀಯಾ, you are. ಇದಾರೆ ಆರ್, ಇದೀವಿ ಆರ್, ಎಲ್ಲದಕ್ಕೂ ಆರ್ ಇದೆ. ಓಕೆ, ನೆಕ್ಸ್ಟ್ ಆಮೇಲೆ ಹಿ, ಅವನು ಅಂತ ಹೇಳಿದಾಗ I, you, we, they ಆಯ್ತು. ಅವನು ಅಂತ ಹೇಳಿದಾಗ is. He is a student, he am a student, he are a student ಅಲ್ಲ, he is a student. ಅವನು ಸ್ಟೂಡೆಂಟ್, ಅವನು ಒಬ್ಬ ವಿದ್ಯಾರ್ಥಿ ಇದ್ದಾನೆ. ಓಕೆ, ಇದು ಆಲ್ರೆಡಿ ಕನ್ನಡ ಸೆಂಟೆನ್ಸ್ ಅಲ್ಲಿ ಇರುತ್ತೆ, ಬಟ್ ಆಡು ಭಾಷೆಯಲ್ಲಿ ಬಳಸಲ್ಲ. ಆದ್ರೆ ನಾವು ಇಂಗ್ಲಿಷ್ ಅಲ್ಲಿ ಈಸ್ ಹಾಕ್ಲೇಬೇಕು. ಅವನು ಓದ್ತಿದ್ದಾನೆ, ಅವನು ಖುಷಿಯಾಗಿದ್ದಾನೆ, ಅವಳು ಒಬ್ಬ ಸ್ಟೂಡೆಂಟ್, ಅವಳು ಬರಿತಾ ಇದ್ದಾಳೆ, ಅವಳು ಓದ್ತಾ ಇದ್ದಾಳೆ, ಅವಳು ಖುಷಿಯಾಗಿದ್ದಾಳೆ. It is a ball, ಅದೊಂದು ಚೆಂಡು. This is a cat, ಇದೊಂದು ಬೆಕ್ಕು. That is a dog, ಅದೊಂದು ನಾಯಿ. These are books, ಇವು ಪುಸ್ತಕಗಳು. Those are pencils, ಅವು ಪೆನ್ಸಿಲ್ಗಳು. ದೀಸ್ ಇವು, ದೋಸ್ ಅವು. ಇವು ಅವು ಯಾವ್ದು ಹೇಳ್ತೀವಿ? ಒಂದಕ್ಕಿಂತ ಜಾಸ್ತಿ ಇದ್ರೆ ಹೇಳ್ತೀವಿ. ಅದೇ ತರ ಈ ಬುಕ್ಸ್ ಇದೆ, ಬುಕ್ ಅಲ್ಲ. These are a book ಅಲ್ಲ, these are books. Are ಯಾಕಿದೆ? ಒಂದಕ್ಕಿಂತ ಜಾಸ್ತಿ ಇದೆ, ಪ್ಲೂರಲ್ಗೆ, ಬಹುವಚನಕ್ಕೆ. Those are pencils, ಅವು ಪೆನ್ಸಿಲ್ಗಳು. ಅಲ್ಲಿ ನೀವು these is ಹಾಕಂಗಿಲ್ಲ, that are, this are ಹಾಕಂಗಿಲ್ಲ. ಓಕೆ, ಸೊ ಇವು ನಿಮಗೆ ಬೇಸಿಕ್ ಆಗಿ ಕಲಿಬೇಕಾಗಿರೋ. ಇನ್ನು ಅಂದ್ರೆ ಇದು is, am, are, was, were ಎಲ್ಲಿ ಬರುತ್ತೆ ಅನ್ನೋದನ್ನ ಆಮೇಲೆ ನೋಡೋಣ. ಈ ಬೇಸಿಕ್ ಆಗಿ ಓಕೆ, is ಆಯ್ತು, ವಾಸ್ ನೋಡೋಣ. ಹಾಗೆ ನೆಗೆಟಿವ್ ಬರುತ್ತೆ, ಅಲ್ಲ ಅಂತ ಹೇಳಲಿಕ್ಕೆ. ನಾನ್ ಟೀಚರ್ ಇದ್ದೀನಿ, ನಾನು ಟೀಚರ್ ಇಲ್ಲ. I am not a teacher, I am a doctor. I am not teaching, ನಾನು ಪಾಠ ಮಾಡ್ತಾ ಇಲ್ಲ. I am not happy, ನಾನು ಖುಷಿಯಾಗಿಲ್ಲ. You are not a student, ನೀನು ವಿದ್ಯಾರ್ಥಿ ಅಲ್ಲ. ಸೊ ಸೆಂಟೆನ್ಸ್ ಅಂದಾಗ ಒಂದು ಪಾಸಿಟಿವ್ ಇರುತ್ತೆ, ಇನ್ನೊಂದು ನೆಗೆಟಿವ್ ಇರುತ್ತೆ. ಸಕಾರಾತ್ಮಕ, ನಕಾರಾತ್ಮಕ ಅಲ್ವಾ? ಎಲ್ಲದಕ್ಕೂ ಪಾಸಿಟಿವ್ ನೆಗೆಟಿವ್ ಇದ್ದೇ ಇರುತ್ತೆ. ಸೊ ನಾನು ಇಂಥದ್ದು ಅಂತ ಹೇಳಿದ್ರೆ ನಾನು ಅಲ್ಲ ಅಂತ ಹೇಳಕ್ಕೂ ನಿಮ್ಗೆ ಗೊತ್ತಿರಬೇಕು. ಸೊ ಅಲ್ಲಿ ನಾವು ನಾಟ್ ಸೇರಿಸ್ತೀವಿ ಅಷ್ಟೇ, ನೋ ಅಲ್ಲ. ನೋ ಸೇರಿಸಬೇಡಿ, ನಾಟ್ ಸೇರಿಸ್ಬೇಕು. ನಾಟ್ ನ ಎಲ್ಲಿ ಹಾಕ್ಬೇಕು? ಆರ್ ಆದ್ಮೇಲೆ am, are, is, am, are, was, were ಆದ್ಮೇಲೆ ಸೇರಿಸ್ಬೇಕು. So I not am a teacher ಅಲ್ಲ, I not a teacher ಅಂತ ಹೇಳೋದು. I not a teacher wrong. I am not a teacher, I am not a farmer, I am not a businessman. Okay, ಇದೊಂದು. ನೆಕ್ಸ್ಟ್ ಇದೆಲ್ಲ ನೀವು ಬಾಯ್ಪಾಠ ಮಾಡಿದ್ರೆ ಸಾಕು, ಇದು ತುಂಬಾ ದೊಡ್ಡ ಎಕ್ಸ್ಪ್ಲನೇಷನ್ ಏನು ಬೇಡ. Like he is not a student, ಅವನು ಸ್ಟೂಡೆಂಟ್ ಅಲ್ಲ. He is not a student, ಅವನು ಸ್ಟೂಡೆಂಟ್ ಇದಾನೆ ಅಲ್ಲ. ಸರಿ, ಈಸ್ ಇದೆ, ಇದಾನೆ ಯಾಕಿಲ್ಲ? ಅದನ್ನ ಅವನು ವಿದ್ಯಾರ್ಥಿ ಅಲ್ಲ ಅಂತ ಅರ್ಥ. ಇದಾನೆ ಪ್ಲಸ್ ಇಲ್ಲ ಅಂತ ಬರಲ್ಲ ಇಂಗ್ಲಿಷ್, ಕನ್ನಡದಲ್ಲಿ ಬರಲ್ಲ. ಇಂಗ್ಲಿಷ್ ಅಲ್ಲಿ ಈಸ್ ಜೊತೆಗೆ ನಾವು ನಾಟ್ ಹಾಕ್ಬೇಕು. ಎಸ್, ತುಂಬಾ ಜನ ಕನ್ಫ್ಯೂಸ್ ಮಾಡ್ಕೊಳ್ಳೋದು ಮತ್ತೆ ಮಿಸ್ಟೇಕ್ ಮಾಡೋದು ಏನು ಅಂತ ಹೇಳಿದ್ರೆ, ನೆಗೆಟಿವ್ ಬಂದಾಗ ಅವನು, ಇಲ್ಲಿ ನೋಡಿ, ಅವನೊಬ್ಬ ವಿದ್ಯಾರ್ಥಿ. ಅವನೊಬ್ಬ ವಿದ್ಯಾರ್ಥಿ ಅನ್ಲಿಕ್ಕೆ ಏನು? He is a student. ಅವನೊಬ್ಬ ವಿದ್ಯಾರ್ಥಿ, he is a student. ಈಗ ನಾವು ಅಲ್ಲ ಅಂತ ಸೇರಿಸ್ತೀವಲ್ವಾ? ಅಲ್ಲ ಅಂದ್ರೆ ಈಗ ನೀ ಈಸ್ ತಂದ್ಬಿಟ್ಟು ಅಲ್ಲ ಸೇರಿಸೋದಲ್ಲ, he not a student ಅಂತ ಸೇರಿಸೋದಲ್ಲ. ಸುಮಾರು ಜನ ನಿಮ್ಗೆ ನಾವು ಹೀಗೆ ಹೇಳ್ತಾರೆ, he is not a student, he is not a student, he is a lecturer, he is not a student, he is an outsider. ಅವನು ಕ್ಯಾಂಪಸ್ ಸ್ಟೂಡೆಂಟ್ ಅಲ್ಲ, ಅವನು ಹೊರಗಿಂದ ಬಂದವರು, he is an outsider. Okay, ಇದನ್ನೆಲ್ಲ ಸ್ಪಷ್ಟವಾಗಿ ನೀವು ಗಮನಿಸಬೇಕು. ಗಮನಿಸೋದ್ರ ಜೊತೆಗೆ ಇದು ಪ್ರಾಕ್ಟೀಸ್ ಮಾಡಬೇಕು. ಇದು ಬಾಯ್ಪಾಠನೇ ಮಾಡಬೇಕು ಇವೆಲ್ಲ ಆಟೋಮೆಟಿಕ್ ಆಗಿ. ಇದನ್ನ ನೀವು ಬೇಗ ಬಾಯ್ಪಾಠ ಮಾಡಿದ್ರೆ ಏನಾಗುತ್ತೆ, ಮುಂದಿನ ಪಾಠಗಳು ನಿಮ್ಗೆ ಅರ್ಥ ಆಗ್ತಾ ಹೋಗುತ್ತೆ, ಬೇಗ ಈಸಿ ಆಗುತ್ತೆ. ಇದನ್ನೇ ನಾವು ಒಂದು ವಾರ ನೀವು ಮಾಡಿಟ್ಕೊಂಡು ಮಾಡ್ತಾ ಇದ್ರೆ ಪಾಠಗಳು ನಿಮಗೆ ಸ್ವಲ್ಪ ಟಫ್ ಅಂತ ಅನ್ಸುತ್ತೆ. ಓಕೆ, ಸೊ ಇದು ಜಸ್ಟ್ ನಾನು ಎಕ್ಸಾಂಪಲ್ ಕೊಟ್ಟಿದ್ದಷ್ಟೇ. ಇದರದ್ದು ಸಪರೇಟ್ ಆಗಿ ನಿಮಗೆ ಸೆಂಟೆನ್ಸ್ಗಳು, ಸೆಂಟೆನ್ಸ್ ಫಾರ್ಮೇಶನ್ ಮಾಡೋದು ಹೇಗೆ, ಮುಂದೆ ಟೆನ್ಸಸ್ ಇದೆ. ಟೆನ್ಸಿಗೆ ಬಂದಾಗ ನಿಮಗೆ ರಿಯಲ್ ಏನು ಸೆಂಟೆನ್ಸ್ ಸ್ಟ್ರಕ್ಚರ್ ಏನು ಅಂತ ಗೊತ್ತಾಗುತ್ತೆ, ಟೆನ್ಸ್ ಅಂದ್ರೆ ಏನು. ಅದಕ್ಕಿಂತ ಮುಂಚೆ ಏನ್ ಮಾಡ್ಬೇಕು, ನೀವು ಫ್ರೇಸಸ್ ತಿಳ್ಕೋಬೇಕು. ಫ್ರೇಸಸ್ ಅಂದ್ರೆ ಏನ್ ಹೇಳಿದೆ ನಾನು, ಬೆಳಗ್ಗೆ ಎದ್ದೇಳೋದ್ರಿಂದ ಸಾಯಂಕಾಲ ಮಲಗೋ ತನಕ ನಾವು ಏನೇನ್ ಕ್ರಿಯೆ ಮಾಡ್ತೀವಿ ಅದು ಫ್ರೇಸಸ್ ಇರುತ್ತೆ, ಅದನ್ನ ಪ್ರಾಕ್ಟೀಸ್ ಮಾಡ್ಬೇಕು ನೀವು. ಅದ್ರ ಜೊತೆಗೆ ಇದು is, am, are, was, were, ಇವಿಷ್ಟು ಕರೆಕ್ಟ್ ಆಗಿ ಗೊತ್ತಾಗ್ಬಿಟ್ರೆ ಅದ್ರ ಜೊತೆ ಜೊತೆಗೆ ಇದು ಯಾವುದು ವರ್ಬ್ಸ್ ಎಲ್ಲ ಒಟ್ಟಿಗೆ ಮಾಡೋಕ್ಕಾಗಲ್ಲ. ನಾನು ಹೇಳಿದ್ರೆ ಎಲ್ಲ ಒಟ್ಟಿಗೆ ಮಾಡಿದ್ದಲ್ಲ, ನಾನು ಹೇಳಿದ ಬೇಸಿಕ್ ಆಗಿ ನಮಗೆ ತುಂಬಾ ಫೋಕಸ್ ಮಾಡಬೇಕಾಗಿರೋದು ಈ ಏರಿಯಾ. ಓಕೆ, ಆಮೇಲೆ ಸೆಂಟೆನ್ಸ್ ಅಂದ್ರೆ ನಾವು ಟೆನ್ಸ್ ಸ್ಟಾರ್ಟ್ ಮಾಡ್ತೀವಿ. ಟೆನ್ಸ್ ಅಂದ್ರೆ ಏನು, ಲೈಕ್ ಯಾವ ಸಮಯದಲ್ಲಿ, ಈಗ ನಾನು ಹೇಳಿದಲ್ಲ I wake up, ನಾನು ಪ್ರತಿದಿನ 5 ಗಂಟೆಗೆ ಎದ್ದೇಳ್ತೀನಿ. I wake up at 5 o'clock every day. I go to bathroom or I go to washroom, I go to rest room. Okay, I wake up ಅಂದ್ರೆ ಏನೇನು ಮಾಡ್ತಾರೆ, I get up. Every ಇದನ್ನು ಹೇಳಬೇಕಾದ್ರೆ I get up, I make my bed, ನಾನು ಅಂತ ಸೇರಿಸಿ ನೀವು ಸೆಂಟೆನ್ಸ್ ಹಾಕ್ಬೋದು. I go to washroom, I wash my face, I brush my teeth, I take a bath. Okay, I go to the kitchen. I detail ಆಗಿ ಹೇಳ್ಬೇಕಾದ್ರೆ ಕಿಚನಿಗೆ ಹೋಗಿ ನಾನು ಗ್ಯಾಸ್ ಹಚ್ತೀನಿ, I light the gas, I light up the gas. ಆಮೇಲೆ ಅದ್ರ ಮೇಲೆ ಈ ಪಾತ್ರೆ ಇಡ್ತೀನಿ. ಎಲ್ಲದನ್ನು ಹೇಳ್ಬೇಕಾದ್ರೆ ಎಲ್ಲದಕ್ಕೂ ಗೊತ್ತಿರ್ಬೇಕು ನಿಮಗೆ. Okay, I place the vessel on the stove, I pour some water and I make tea or coffee. ಅದನ್ನು ಕಾಫಿ ಮಾಡೋದನ್ನು ನೀವು ಡೀಟೇಲ್ ಆಗಿ ಹೇಳ್ಬೇಕಾದ್ರೆ ಹೆಂಗೆ ಹೇಳ್ತೀರಾ? I pour some water and I let it boil for some time, then I put the tea powder and again I let it boil for some time, then I put sugar, something like. ಹೆಂಗೆ ಟೀ ಮಾಡ್ತೀರಾ, ಕಾಫಿ ಮಾಡ್ತೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ನೀವು ಡೀಟೇಲ್ ಆಗಿ ಅದನ್ನ ಎಕ್ಸ್ಪ್ಲೈನ್ ಮಾಡೋದು. Okay, right.